2024-25ನೇ ಸಾಲಿನಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರದಿಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗಾಗಿ ಒಟ್ಟು 131.56 ಕೋಟಿ ಅನುದಾನ ಮಂಜೂರಾಗಿದೆ ಎಂದು ಶಾಸಕ ಅಶೋಕ್ ರೈ ಅವರು ತಿಳಿಸಿದ್ದಾರೆ. ಶಾಸಕರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, 50% ಕೆಲಸಗಳು ಆರಂಭಗೊಂಡಿದ್ದು, ಇನ್ನು 50% ಟೆಂಡರ್ ಹಂತದಲ್ಲಿದೆ. ಇದರ ಜೊತೆಗೆ ಆಯುಷ್ ಇಲಾಖೆಗೆ 1.50 ಎಕರೆ ಜಮೀನು, ಆರ್ಟಿಒ ಟ್ಯಾಂಕ್ ನಿರ್ಮಾಣ ಮಾಡಲು 5.30 ಎಕರೆ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಕ್ರೀಡಾಂಗಣಕ್ಕೆ 15 ಎಕರೆ ಜಾಗ ಮಂಜೂರು ಮಾಡಲಾಗಿದೆ ಎಂದು ಹೇಳಿದರು. ಹಿಂದಿನ ಅವಧಿಯಲ್ಲಿ ಸುಮಾರು 1476 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಇದರಲ್ಲಿ 1010 ಕೋಟಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿ ಪ್ರಗತಿಯಲ್ಲಿದೆ. ರೂಪಾಯಿ 470 ಕೋಟಿ ಟೆಂಡರ್ ಆಗಿ ಬಿಡುಗಡೆಗೊಂಡಿದೆ. ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಶಿಲಾನ್ಯಾಸಕ್ಕೆ ಆಗಮಿಸಲಿದ್ದಾರೆ ಎಂದು ಶಾಸಕ ಅಶೋಕ್ ರೈ ಹೇಳಿದರು. ಉಪ್ಪಿನಂಗಡಿ ಸಂಗಮ ಕ್ಷೇತ್ರದಲ್ಲಿ ಕೂಡಲ ಸಂಗಮ ಮಾದರಿಯ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸುಮಾರು 350 ಕೋಟಿ ಸೇರಿದಂತೆ 400 ಕೋಟಿ ಅನುದಾನ ಬಿಡುಗಡೆ ಹಂತದಲ್ಲಿದೆ. 30 ಕಿಂಡಿ ಅಣೆಕಟ್ಟು ಹಾಗೆಯೇ 400 ಕಾಲು ಸಂಕಗಳಿಗೆ ಅನುದಾನ ಒದಗಿಸಲು ಸರ್ಕಾರಕ್ಕೆ ಕೇಳಿದ್ದೇನೆ. ನದಿ ತೀರದಲ್ಲಿರುವ ಏಕೈಕ ಶಾಸಕ ನಾನಾಗಿದ್ದು, ಈ ಕಾರಣದಿಂದ ಸಮರ್ಪಕ ಕುಡಿಯುವ ನೀರಿನ ಯೋಜನೆಗೆ ಅನುದಾನ ಒದಗಿಸಲು ಸರ್ಕಾರಕ್ಕೆ ಆಗ್ರಹಿಸಿದ್ದೇನೆ. ಎತ್ತಿನಹೊಳೆಯಂತಹ ಯೋಜನೆಗೆ 26,000 ಕೋಟಿ ನೀಡುವ ಸರ್ಕಾರ ನಮಗೂ ಅನುದಾನವನ್ನ ನೀಡಬೇಕು. ಉಪ್ಪಿನಂಗಡಿ ಕಟಾರದಲ್ಲಿ ಅಣೆಕಟ್ಟು ನಿರ್ಮಾಣಕ್ಕೆ 250 ಕೋಟಿ ಅನುದಾನಕ್ಕೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ ಎಂದು ಹೇಳಿದರು. ರಾಜ್ಯದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ವಸತಿ ಯೋಜನೆಗಳನ್ನು ತರಿಸುವಲ್ಲಿ ಯಶಸ್ವಿಯಾಗಿದ್ದೇನೆ. ಪುತ್ತೂರು ಕ್ಷೇತ್ರಕ್ಕೆ 250 ಮನೆಗಳನ್ನು ತರಿಸಿದ್ದೇನೆ. ಡಾಕ್ಟರ್ ಅಂಬೇಡ್ಕರ್ ಮತ್ತು ಬಸವ ವಸತಿ ಯೋಜನೆಯಲ್ಲಿ ಈ ಮನೆಗಳು ಲಭ್ಯವಾಗಲಿದ್ದು, ಬೇರೆ ಕ್ಷೇತ್ರಗಳಿಗೆ ಇನ್ನೂ ಮಂಜೂರಾತಿ ಸಿಕ್ಕಿಲ್ಲ ಎಂದು ಅಶೋಕ್ ರೈ ಹೇಳಿದರು. ಇನ್ನು ಪುತ್ತೂರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಂಜೂರಾತಿಗೆ ಸಂಬಂಧಿಸಿದಂತೆ 3 ತಿಂಗಳುಗಳಿಂದ ನಿರಂತರ ಪ್ರಯತ್ನವನ್ನ ನಡೆಸ್ತಾ ಇದ್ದೇನೆ. ಮುಖ್ಯಮಂತ್ರಿಗಳು ಮೌಖಿಕ ಒಪ್ಪಿಗೆಯನ್ನ ನೀಡಿದ್ದಾರೆ. ಸಚಿವರಿಗೆ ಸೇರಿದಂತೆ ಎಲ್ಲರಿಗೂ ಮನವಿಯನ್ನ ಮಾಡಿದ್ದೇನೆ. ಇನ್ನು ರಾಜೀವ್ ಗಾಂಧಿ ವಿವಿಯಲ್ಲಿ ಸುಮಾರು 1600 ಕೋಟಿ ಡೆಪಾಸಿಟ್ ಕೂಡ ಇದೆ. ಅದರಿಂದ 10 ಮೆಡಿಕಲ್ ಕಾಲೇಜು ಆರಂಭಿಸಬಹುದು. ಈ ವಿಚಾರ ಮುಖ್ಯಮಂತ್ರಿಗಳ ಗಮನದಲ್ಲಿದೆ. ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ಶೀಘ್ರ ಗುಣಾತ್ಮಕ ಬೆಳವಣಿಗೆ ನಡೆಯಲಿದೆ ಎಂದು ಅಶೋಕ್ ರೈ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಇನ್ನು ಶಾಸಕರ ಸೂಚನೆಯ ಹೊರತಾಗಿಯೂ ಸಾಂತ್ವನ ಕೇಂದ್ರದ ಕಟ್ಟಡ ದುರಸ್ತಿಗೆ ಮುಂದಾಗಿರುವ ಕುರಿತ ಪ್ರಶ್ನೆಗೆ ಉತ್ತರಿಸಿದಂತಹ ಶಾಸಕರು, ಮಹಿಳಾ ಸಾಂತ್ವನ ಕೇಂದ್ರ ಕಟ್ಟಡದ ದುರಸ್ತಿಯನ್ನ ನಗರಸಭೆಯಿಂದ ಮಾಡಲು ಹೇಳಿದ್ದು, ಅವರು ಈ ಬಗ್ಗೆ ಉತ್ಸಾಹ ತೋರಿಸದೆ ಹೋದರೆ ಶಾಸಕರ ವಿಶೇಷ ನಿಧಿಯ ಅನುದಾನ ಬಳಸಿ ದುರಸ್ತಿ ಮಾಡಲಾಗುವುದು. ಈ ಕುರಿತು ಕಮಿಷನರ್ ಜೊತೆ ಸಭೆ ಕರೆಯಲಾಗಿದ್ದು, ಉದಾಸೀನ ತೀರುವ ಅಧಿಕಾರಿಗಳಿಗೆ ಮದ್ದು ಹಚ್ಚುತ್ತೇನೆ ಎಂದು ಎಚ್ಚರಿಸಿದರು.
ಜಿಲ್ಲಾ ಪಂಚಾಯತುಗಳ ರಸ್ತೆಗಳ ಅನುದಾನಕ್ಕೆ 85 ಲಕ್ಷ ರೂಪಾಯಿ ಬಂದಿದೆ. ನಗರ ಸಭೆ ಚರಂಡಿ ನಿರ್ಮಾಣ ಕಾಮಗಾರಿಗೆ UGDಗೆ 14.5 ಕೋಟಿ ರೂಪಾಯಿಗಳು ಬಂದಿದೆ. ಈ 14.5 ಕೋಟಿ ರೂಪಾಯಿಯಲ್ಲಿ ಅದು ಒಳ ಚರಂಡಿಗೆ ಅಂತ ಬಂದಿದೆ. ಅದನ್ನು ಯಾವ ರೀತಿ ಕಾಮಗಾರಿಯನ್ನು ಮಾಡಬೇಕು ಅಂತ ಇನ್ನೂ ಫೈನಲ್ DPR ಆಗಲಿಲ್ಲ. ಅನುದಾನಗಳು ನಮಗೆ ಬಂದಿದೆ. ನಗರಸಭೆಯ 15ನೇ ಹಣಕಾಸು ಯೋಜನೆಯಡಿ 1.3 ಕೋಟಿ ರೂಪಾಯಿ ಬಂದಿದೆ. ಸಣ್ಣ ನೀರಾವರಿ ಯೋಜನೆಯಲ್ಲಿ ಪರಿಶಿಷ್ಟ ಪಂಗಡ ಜಾತಿಗಳ ಬೋರ್ವೆಲ್ ತೆಗೆಯಲು 1 ಕೋಟಿ ರೂಪಾಯಿ ಬಂದಿದೆ. ಮಲೆನಾಡು ಅಭಿವೃದ್ಧಿ ಅನುದಾನ ಹಾಸ್ಟೆಲ್ ಕಟ್ಟಡಕ್ಕೆ 7 ಕೋಟಿ ರೂಪಾಯಿಗಳು ಬಂದಿದೆ. ತಾಲೂಕು ಪಂಚಾಯತ್ಗೆ ಅನುದಾನವಾಗಿ ತಾಲೂಕು ಪಂಚಾಯತ್ಗೆ 1.6 ಕೋಟಿ ರೂಪಾಯಿಗಳು ಬಂದಿದೆ. ಪುತ್ತೂರಿನಲ್ಲಿ ನೂತನ IB ನಿರ್ಮಾಣ ಮಾಡಲು 3 ಕೋಟಿ ರೂಪಾಯಿಗಳು ಬಂದಿದೆ. ನಾವು 8 ಕೋಟಿ ರೂಪಾಯಿಯ DPR ಅನ್ನು ಮಾಡಿ ಕಳಿಸಿದ್ವಿ. ಇನ್ನು 5 ಕೋಟಿ ರೂಪಾಯಿ ಬರಲಿಕ್ಕಿದೆ. ತಾಲೂಕು ಆಸ್ಪತ್ರೆಗೆ ಹೊಸ ಲ್ಯಾಬ್ ನಿರ್ಮಾಣ ಮಾಡಲು 50 ಲಕ್ಷ ರೂಪಾಯಿಗಳು ಬಂದಿದೆ. ಈಶ್ವರಮಂಗಲದ ಪ್ರಾಥಮಿಕ ಆರೋಗ್ಯ ಕೇಂದ್ರ ದುರಸ್ತಿಗೆ 20 ಲಕ್ಷ ರೂಪಾಯಿಗಳು ಬಂದಿದೆ. ಪುತ್ತೂರು ತಾಲೂಕಿನ ಆಸ್ಪತ್ರೆ ಎಂಡೋಸಲ್ಫಾನ್ ವಾರ್ಡ್ ನಿರ್ಮಾಣಕ್ಕೆ 18 ಲಕ್ಷ ರೂಪಾಯಿಗಳು ಬಂದಿದೆ. ಪುತ್ತೂರು ತಾಲೂಕು ವಿವಿಧ ಶಾಲೆಗಳ ದುರಸ್ತಿಗೆ 22 ಲಕ್ಷ ರೂಪಾಯಿ ಬಂದಿದೆ. ನಗರಸಭಾ ವ್ಯಾಪ್ತಿ ವಾರ್ಡ್ನ 23 ಕಾಂಕ್ರೀಟ್ ರನ್ನಿಂಗ್ ರಸ್ತೆಗೆ 60 ಲಕ್ಷ ರೂಪಾಯಿಗಳು ಬಂದಿದೆ. ಕರ್ನಾಟಕ ನೀರಾವರಿ ನಿಗಮದಿಂದ ರಸ್ತೆ ಅಭಿವೃದ್ಧಿಗೆ 8 ಕೋಟಿ ರೂಪಾಯಿಗಳು ಬಂದಿದೆ. 8 ಕೋಟಿ ರೂಪಾಯಿ ಬಂದಿದೆ. ಆನಂತರ ಬಂಟ್ವಾಳ ತಾಲೂಕು ವಿಟ್ಲ ITIಗೆ ತಡೆಗೋಡೆ ನಿರ್ಮಾಣ ಮಾಡಲು 1 ಕೋಟಿ ರೂಪಾಯಿ ಬಂದಿದೆ. ಲೋಕೋಪಯೋಗಿ ಇಲಾಖೆ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ಅಭಿವೃದ್ಧಿಗೆ 15 ಕೋಟಿ ರೂಪಾಯಿ ಬಂದಿದೆ. ಈ ಹಿಂದೆ 20 ಕೋಟಿ ರೂಪಾಯಿ ಬಂದಿದೆ. ಅದರ ಕಾಮಗಾರಿ ಟೆಂಡರ್ ಆಗಿದೆ, ಕಾಮಗಾರಿ ನಡೀತಾ ಇದೆ. ಇದು 15 ಕೋಟಿ ರೂಪಾಯಿ, ಪುನಃ 15 ಕೋಟಿ ರೂಪಾಯಿ ಬಂದಿದೆ. ಶಾಲಾ ಕಟ್ಟಡ ದುರಸ್ತಿಗೆ 30 ಲಕ್ಷ ರೂಪಾಯಿ ಬಂದಿದೆ. ವಿವಿಧ ಇಲಾಖೆಗಳ ದುರಸ್ತಿಗೆ ಅನುದಾನಕ್ಕೆ 30 ಲಕ್ಷ ರೂಪಾಯಿ ಬಂದಿದೆ. ಟಾಸ್ಕ್ ಫೋರ್ಸ್ ರಸ್ತೆ ದುರಸ್ತಿಗೆ 50 ಲಕ್ಷ ಬಂದಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಭಿವೃದ್ಧಿ ಅನುದಾನ 4 ಕೋಟಿ ರೂಪಾಯಿಗಳು ಬಂದಿದೆ. ದೇವಸ್ಥಾನಗಳ ಅಭಿವೃದ್ಧಿ ಕಾಮಗಾರಿ ಧಾರ್ಮಿಕ ದತ್ತಿ ಇಲಾಖೆಯಿಂದ 60 ಲಕ್ಷ ರೂಪಾಯಿಗಳು ಬಂದಿದೆ. ಅಲ್ಪಸಂಖ್ಯಾತ ಇಲಾಖೆ ಮಸೀದಿ ಅಭಿವೃದ್ಧಿಗೆ 30 ಲಕ್ಷ ರೂಪಾಯಿಗಳು ಬಂದಿದೆ. ನಗರಸಭೆ ವ್ಯಾಪ್ತಿಯ FSTP NGTಯಿಂದ 5.7 ಕೋಟಿ ರೂಪಾಯಿಗಳು ಬಂದಿದೆ. ನಗರಸಭೆಯ MRF waste ಮ್ಯಾನೇಜ್ಮೆಂಟ್ಗೆ 6.76 ಕೋಟಿ ರೂಪಾಯಿಗಳು ಬಂದಿದೆ. ತಾಲೂಕು ಪಂಚಾಯತಿನ SBMF STP ಘಟಕಕ್ಕೆ 1.9 ಕೋಟಿ ರೂಪಾಯಿಗಳು ಬಂದಿದೆ. ಲೋಕೋಪಯೋಗಿ ಇಲಾಖೆಯ ವಿವಿಧ ರಸ್ತೆ ಕಾಮಗಾರಿ ನಿರ್ವಹಣೆಗೆ 2 ಕೋಟಿ ರೂಪಾಯಿ ಬಂದಿದೆ. ಮಳೆ ಹನಿ ನಿರ್ಮಾಣ ಕಾಮಗಾರಿ ರಸ್ತೆಯಲ್ಲಿ ರಿಪೇರಿ PW ರಸ್ತೆ ನಿರ್ಮಾಣಕ್ಕೆ 4.3 ಕೋಟಿ ರೂಪಾಯಿಗಳು ಬಂದಿದೆ. ಲೋಕೋಪಯೋಗಿ ಇಲಾಖೆ ವಿವಿಧ ಕಾಮಗಾರಿಗಳಿಗೆ 10 ಕೋಟಿ ರೂಪಾಯಿಗಳು ಹೆಚ್ಚುವರಿ ಬಂದಿದೆ. ಇದರಲ್ಲಿ 10 ಕೋಟಿಯಲ್ಲಿ 5 ಕೋಟಿ ರೂಪಾಯಿ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ಪೂರ್ತಿ ಲೈಟಿಂಗ್ ಹಾಕಲಿಕ್ಕೆ, ಅದನ್ನು ಮಾದರಿ ರಸ್ತೆಯನ್ನಾಗಿ ಮಾಡಬೇಕಂತ ನಮ್ಮ ಕನಸು ಏನಿದೆ ಅದಕ್ಕೆ ಪೂರ್ತಿ ಲೈಟಿಂಗ್ ಹಾಕಲಿಕ್ಕೆ. ಆನಂತರ 2 ಕೋಟಿ ರೂಪಾಯಿ ನಮ್ಮ ಆರ್ಯಾಪುನಲ್ಲಿ ಈ ಹಿಂದೆ ತೆಂಗಿನಕಾಯಿ ಹೊಡೆದು ಅರ್ಧದಲ್ಲಿ ಬಿಟ್ಟು ಬಂದಂಥ ಒಂದು 120 ಮನೆಗಳು ಬೀಳುವ ಪರಿಸ್ಥಿತಿಯಲ್ಲಿ ಏನಿದೆ, ನಾನು ಶಾಸಕನಾದ ಫಸ್ಟ್ ಹೋದಾಗ ಅವರು ಈ ಹಿಂದೆ ಅದಕ್ಕೆ ಶಿಲಾನ್ಯಾಸಗಳನ್ನು ಮಾಡಿದ್ದಂಥ ಜಾಗ 1 ರೂಪಾಯಿ ಅಲ್ಲಿ ಹೋಗಲಿಲ್ಲ. ಅದಕ್ಕೆ 2 ಕೋಟಿ ರೂಪಾಯಿಗಳನ್ನು ಇಟ್ಟು 150 ಮನೆಗಳನ್ನು ಅಲ್ಲಿ ನಿಲ್ಲಿಸುವಂಥ, ಇಲ್ಲದಿದ್ದರೆ ಖಂಡಿತ ಅದು ಒಂದಲ್ಲ ಮಳೆಗಾಲದಲ್ಲಿ ಹೋಗುವಂಥ ಪರಿಸ್ಥಿತಿಯಲ್ಲಿತ್ತು. ಅದಕ್ಕೆ 2 ಕೋಟಿ ರೂಪಾಯಿಗಳನ್ನು ಇಡುವಂತಾಗಿದೆ. ನೂಜಿಯಲ್ಲಿ, ವಿಟ್ಲದ ಭಾಗದ ನೂಜಿಯಲ್ಲಿ ಅಲ್ಲಿ ಸುಮಾರು 25ರಿಂದ 30 ಮನೆಗಳಿದ್ದಾವೆ. ಮಳೆಗಾಲದಲ್ಲಿ ಈ ಕಡೆ ದಾಟಲಿಕ್ಕೆ ಆಗುವುದಿಲ್ಲ ಅವರಿಗೆ. ನಾನು ಚುನಾವಣಾ ಸಮಯದಲ್ಲಿ ಮೊದಲು ಹೋಗಿರುವಂಥ ಬೇಡಿಕೆ ಇದಕ್ಕೆ 2 ಕೋಟಿ ರೂಪಾಯಿ ಕೊಟ್ಟು ಆ ನೂಜಿಯ ಬ್ರಿಡ್ಜನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ 1 ಕೋಟಿ ರೂಪಾಯಿಯಲ್ಲಿ ಕಂದಲ್ಖಾನ, ಪಾನಾಜಿಯಲ್ಲಿ ಕಂದಲ್ಖಾನದಲ್ಲಿ ಒಂದು ಇದು ಸಂಕ ಏನು ಸೇತುವೆ ಇದೆ, ಪೂರ್ತಿ ಹಾನಿಯಾಗಿದೆ. ಅದಕ್ಕೆ ಸೇತುವೆ ಪ್ಲಸ್ ರಸ್ತೆಯನ್ನು ಮಾಡಲಿಕ್ಕೆ ಅದನ್ನು ಇಡುವಂಥ ಕೆಲಸಗಳಾಗಿದೆ. ಪರಿಶಿಷ್ಟ ಪಂಗಡ ಕಾಲೋನಿ ಅಭಿವೃದ್ಧಿಗೆ 3 ಕೋಟಿ ರೂಪಾಯಿಗಳು ಬಂದಿದೆ. ಮುಖ್ಯಮಂತ್ರಿಯವರ ವಿಶೇಷ ಅನುದಾನದಲ್ಲಿ 10 ಕೋಟಿ ರೂಪಾಯಿಗಳಲ್ಲಿ ಬಂದಿದೆ. ಇದರಲ್ಲಿ 176 ರಸ್ತೆಗಳ ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೇವೆ 10 ಕೋಟಿ ರೂಪಾಯಿಯಲ್ಲಿ. ಕೊರಗ ಸಮುದಾಯದ ಕಾಲೋನಿಗೆ ಸೋಲಾರ್ ದೀಪಕ್ಕೆ 56 ಲಕ್ಷ ರೂಪಾಯಿ ಬಂದಿದೆ. SC STಗೆ ಬೋರ್ವೆಲ್ಗೆ 55 ಲಕ್ಷ ರೂಪಾಯಿಗಳು ಬಂದಿದೆ. ವಿಟ್ಲ ಉಪ್ಪಿನಂಗಡಿ ನಾಡ ಕಚೇರಿಗೆ ಸುಮಾರು 3 ವರ್ಷದಿಂದ ಹಾಗೆ ಬಿದ್ದಿರುವಂಥ ನಾಡ ಕಚೇರಿಗೆ ಶೌಚಾಲಯಕ್ಕೆ 11 ಲಕ್ಷ ರೂಪಾಯಿಗಳು ಬಂದಿದೆ. ಇವತ್ತಿನವರೆಗೆ ಫೆಬ್ರವರಿ ಫಸ್ಟ್ ವೀಕ್ ಅಂದರೆ 3ನೇ ತಾರೀಕು ಫೆಬ್ರವರಿಗೆ ಆಗುವಾಗ ಈ ವರ್ಷದಲ್ಲಿ 131.56 ಕೋಟಿ ರೂಪಾಯಿಗಳ ಅನುದಾನ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ.
ಇದರಲ್ಲಿ ಎಷ್ಟು ಪರ್ಸೆಂಟ್ ಕಾಮಗಾರಿ ಆಗಿದೆ?
131.56 ಕೋಟಿ ರೂಪಾಯಿ.
131.5.
ಇದರಲ್ಲಿ ಎಷ್ಟು ಅನುದಾನ ಖರ್ಚಾಗಿದೆ? ಕಾಮಗಾರಿ ಆಗಿದೆ ಎಷ್ಟು?
ಕಾಮಗಾರಿ ಪೂರ್ಣ ಆದ್ದು ಅಥವಾ ಪರ್ಸೆಂಟೇಜ್ ಸರ್?
ಇದರಲ್ಲೂ ಯಾವುದು ಕಾಮಗಾರಿಗಳು ಪೂರ್ಣ ಆಗಲಿಲ್ಲ. ಈಗ ಅನುದಾನಗಳು ಬಂದಿರುವಂಥದ್ದು. ಇನ್ನು ಲೈಟ್ಗಳು ಇದರಲ್ಲಿ 50% ಇದು ಈ 131 ಕೋಟಿ ರೂಪಾಯಿಯಲ್ಲಿ ಈಗ 50% ಕಾಮಗಾರಿಗಳು, ಲೈಟ್ಗಳು ಬಾಕಿದ್ದು ಎಲ್ಲ ಶುರುವಿಗೆ ಬಂದದ್ದೆಲ್ಲ ಟೆಂಡರ್ ಆಗಿ ಇಂಪ್ಲಿಮೆಂಟೇಷನ್ಗೆ ಹೋಗಿದೆ.
ಕೆಲಸ ಆರಂಭ ಆಗ್ಬೇಕಷ್ಟೇ ಅಲ್ಲ.
ಯಾವ ಕಾಮಗಾರಿಗಳು ಆರಂಭ ಆಗಲಿಲ್ಲ. ಇನ್ನು 1-2 ತಿಂಗಳಲ್ಲಿ ಈ ಬಜೆಟ್ ಮುಂಚೆ ಎಲ್ಲ ಕಾಮಗಾರಿಗಳು, ಇದು ನೀವು 10 ಕೋಟಿ PWD ಇನ್ನೂ ಟೆಂಡರ್ ಆಗಬೇಕಷ್ಟೇ. ಮೊನ್ನೆ ಆಗಿ ಲೈಟಿಂಗ್ ಇದೆಲ್ಲ. ಆನಂತರ CM fund ಇದು ಈಗ ಆಲ್ರೆಡಿ ಪ್ರಪೋಸಲ್ ಹೋಗಿ ಟೆಂಡರ್ ಪ್ರೊಸೆಸ್ಸಲ್ಲಿದೆ. 15 ಕೋಟಿ PWD ಮೊದಲು ಕೊಟ್ಟದ್ದು ಟೆಂಡರ್ ಆಗಿ ಬಂದಿದೆ. ಎಲ್ಲ ಹಂತ ಹಂತವಾಗಿ ಆಗ್ತದೆ. ಈ ಲೈಟಿಂಗ್ ಇದು ಬಾಕಿದು SC ST ಇದೆಲ್ಲ ಕಾಮಗಾರಿ ಸ್ಟಾರ್ಟ್ ಆಗಿದೆ.
ಈ ಬಜೆಟಿಗಿಂತ ಮೊದಲಾಗದಿದ್ದರೆ ಲ್ಯಾಪ್ಸ್ ಆಗುದಿಲ್ಲ.
50% ಮೊದಲಿದು ಲಾಸ್ಟ್ ಇಯರ್ ಆಗಿದೆ, ಈಗ ಇಂಪ್ಲಿಮೆಂಟ್ ಆಗ್ತಾ ಇದೆ.
ಹಾಗೆಲ್ಲ
ಈಗ 1476 ಕೋಟಿ ಲಾಸ್ಟ್ ಇಯರ್ ಬಂದದ್ದು ಈಗೆಲ್ಲ ಇಂಪ್ಲಿಮೆಂಟೇಷನ್ ಪಾರ್ಟಲ್ಲಿ ಇದೆ.
ಅಲ್ಲ, ಅದರಲ್ಲಿ ಈಗ 1470ರಲ್ಲಿ 1010 ಕುಡಿಯ ನೀರಿದ್ದಾಯಿತು, ಉಳಿದದ್ದು ಆಗ್ತಾ ಉಂಟಲ್ಲ,
ಬಾಕಿದೆಲ್ಲ ಈಗ ಇಂಪ್ಲಿಮೆಂಟೇಷನ್ ರಸ್ತೆಗಳು ಆಗ್ತಾ ಇರುವಂಥದ್ದು. ಬಾಕಿದೆಲ್ಲ ಈ ಪುತ್ತೂರು ಉಪ್ಪಿನಂಗಡಿ 20 ಕೋಟಿ ರಸ್ತೆ ಅದೆಲ್ಲ ಟೆಂಡರ್ ಆಗಿ ಎಲ್ಲ ಇಂಪ್ಲಿಮೆಂಟೇಷನ್ ಪಾರ್ಟಲ್ಲಿದೆ. ಇದರಲ್ಲಿ 50% ಕೆಲಸಗಳು ಅಂದರೆ ಈ ಬೋರ್ವೆಲ್ ಬಾಕಿದು ಚಿಕ್ಕ ಚಿಕ್ಕದೆಲ್ಲ ಇಂಪ್ಲಿಮೆಂಟೇಷನ್ ಪಾರ್ಟಿಗೆ ಹೋಗಿದೆ.
ಟೆಂಡರಲ್ಲಿ ಇದೆ.
ದೊಡ್ಡದಾಗೋದೆಲ್ಲ ಟೆಂಡರ್ ಅಂತ ಮುಗಿದಿದೆ.
ಅಲ್ಲ ಸರ್, ಈಗ
ಪುತ್ತೂರು ಉಪ್ಪಿನಂಗಡಿ ಇದರಲ್ಲಿ 50% ಟೆಂಡರ್ ಆಗಿದೆ, 50% ಟೆಂಡರ್ ಅಂತ.
ಸರ್ ಇದೀಗ
ಈಗ ನೋಡಿ, ಫಾರ್ ಎಕ್ಸಾಂಪಲ್ ಮುಖ್ಯಮಂತ್ರಿ ವಿಶೇಷ ಅನುದಾನ ನಮಗೆ ಕಳೆದ ತಿಂಗಳಲ್ಲಿ ಕೊಟ್ಟಿರುವಂಥದ್ದು.
ಬಜೆಟ್ ತುಂಬ ಉಂಟು.
ಈಗ ನಾವು ಇಲ್ಲಿಂದ ಕಾಮಗಾರಿ ಅವರಿಗೆ ಕೊಡಬೇಕು. ಕಾಮಗಾರಿ ಎಲ್ಲ 176 ಲಿಸ್ಟ್ ಮಾಡಿಕೊಟ್ಟು ಟೆಂಡರ್ ಇಂಪ್ಲಿಮೆಂಟ್ ಆಗಿ ಇಮಿಡಿಯೇಟ್ ಕೊಟ್ಟಿದ್ದು.
ಇದೆಲ್ಲ ಇದು
ಸರ್, ಈಗ ಇದು ಬಜೆಟಿಗೆ ಮೊದಲಾಗದಿದ್ರೆ ಲ್ಯಾಪ್ಸ್ ಆಗುದಿಲ್ಲ.
ಈ ಬಜೆಟ್ಗೆ ಈಗ ಕಳೆದ ಬಜೆಟ್ಗೆ ನಾಳೆ ಈ ವರ್ಷದ 2020 ನೆಕ್ಸ್ಟ್ ಮಾರ್ಚ್ ವರೆಗೆ ಇಂಪ್ಲಿಮೆಂಟೇಷನ್ ಟೆಂಡರ್ ಆಗಿಬಿಡಬೇಕು. ಮಾರ್ಚ್ ಒಳಗೆ ಇದೆಲ್ಲ ಟೆಂಡರ್ ಆಗಬೇಕು, ಆಗ್ತದೆ, ಆಗಲೇಬೇಕು.
ಆಗ್ತದಾ?
ಇಲ್ಲಾಂದ್ರೆ ಲ್ಯಾಪ್ಸ್ ಆಗ್ತದೆ.
ಇಲ್ಲ
80% ಆಗಿದೆ ಸರ್.
80% ಟೆಂಡರ್ ಆಗಿದೆ, ಇಂಪ್ಲಿಮೆಂಟೇಷನ್ ಆಗಬೇಕಷ್ಟೆ.
ಎಲ್ಲ ಟೆಂಡರ್ ಆಗಿದೆ.
50% ಹೇಳಿದ್ರಲ್ಲ.
ನಾವು 50% ಅಂದರೆ ಈಗ ನೋಡಿ ದೊಡ್ಡ ದೊಡ್ಡದು ಇರುವುದು, ಈಗ PWD ಹತ್ತಿರ ಕೊಟ್ಟು ನೀನು ಮೊನ್ನೆ ಬಂದದ್ದು, ನಿನ್ನೆ ನಾನು ಶನಿವಾರ ತಗೊಂಡು ಬಂದದ್ದು ಆರ್ಡ್ರು, ಅದು ಹೋಗಬೇಕು. ಮುಖ್ಯಮಂತ್ರಿ ಪರಿಹಾರದ್ದು ಈಗ ನಮಗೆ ಕೊಟ್ಟಿರೋದು ವಿಶೇಷ ಅನುದಾನ ನಾವು ಇಲ್ಲಿಂದ ಲಿಸ್ಟ್ ಮಾಡಿ ತಾಲೂಕು ಪಂಚಾಯತ್ಗೆ ಹೋಗಿ ಬರಬೇಕು. ಎಲ್ಲ ಇನ್ನು 15 ದಿವಸ ಒಳಗೆ ಎಲ್ಲ ಟೆಂಡರ್ ಆಗಿ ಹೋಗ್ತದೆ. ನೆಕ್ಸ್ಟ್ ಬಜೆಟ್ ಒಳಗೆ ಇದೆಲ್ಲ ಟೆಂಡರ್ ಆಗಿ ಮುಗಿಸಿಬಿಡೋದು. ಎಲ್ಲ ರಾಜ್ಯ ಸರ್ಕಾರದ ಬರೋದು. ಇದು ಅಲ್ಲದೆ ಈಗ ಇನ್ನೂ ನಾವು ಸುಮಾರು ಈಗ 131.56 ಕೋಟಿ ರೂಪಾಯಿಗೆ ಅನುದಾನಗಳು ಬಂದಿದೆ. ಇನ್ನೂ ನಾವು ಸುಮಾರು 400 ಕೋಟಿ ರೂಪಾಯಿಯ ಅನುದಾನಗಳು ನಾವು ಬಿಡುಗಡೆ ಹಂತದಲ್ಲಿ ಇದ್ದಾವೆ. 400 ಕೋಟಿ ರೂಪಾಯಿ ಅನುದಾನಗಳು ನಾವು ಏನು ಇಷ್ಟರವರೆಗೆ ಫಾಲೋಅಪ್ ಮಾಡಿ ಬಂದು ತಂದು ತಂದು ಇಟ್ಟಂಥದ್ದು ಬಿಡುಗಡೆ ಹಂತದಲ್ಲಿ ಇದ್ದಾವೆ. ಇನ್ನು ಒಂದು ತಿಂಗಳಲ್ಲಿ ಫೆಬ್ರವರಿಯಿಂದ ಮಾರ್ಚ್ 15 ಒಳಗೆ ಸುಮಾರು ನಾವು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ 400 ಕೋಟಿ ರೂಪಾಯಿ ಅನುದಾನಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ, ಬರ್ಬೋದಂತ ನಮ್ಮ ಅನಿಸಿಕೆ.
ಅದು ಯಾವುದಕ್ಕೆ ಸರ್ ಇದು?
ಅದರಲ್ಲಿ 350 ಕೋಟಿ ರೂಪಾಯಿ ಒಂದೇ ಒಂದು ಪುತ್ತೂರಿನಲ್ಲಿ ನಮ್ಮ ಕನಸಿನ ಯೋಜನೆ ಇದ್ದು, ನಮ್ಮ 5 ಪಂಚ ಯೋಜನೆಗಳಲ್ಲಿ ಒಂದಾಗಿರುವಂಥ ಉಪ್ಪಿನಂಗಡಿಯನ್ನು ಪ್ರವಾಸೋದ್ಯಮ ಸ್ಥಾನವನ್ನಾಗಿ ಮಾಡಬೇಕು. ಅಲ್ಲಿ ದೊಡ್ಡ ಬ್ರಿಡ್ಜ್ ಕಮ್ ರಸ್ತೆಯನ್ನು ಮಾಡಬೇಕು. 365 ದಿವಸ ಕೂಡ ಅಲ್ಲಿ ನೀರು ನಿಲ್ಲಬೇಕು.
ಕೂಡಲ ಸಂಗಮ ಮಾದರಿ
ಕೂಡಲ ಸಂಗಮ ಮಾದರಿಯಲ್ಲಿ ಅಲ್ಲಿ ಕೆಳಗಡೆ ಇರುವಂಥದ್ದು, ಕೆಳಗಡೆ ರಿಟೈನಿಂಗ್ ವಾಲ್ ಕಟ್ಟುವಂಥದ್ದು, 10 ಕೋಟಿ ರೂಪಾಯಿಯಲ್ಲಿ ಲೈಟಿಂಗ್ ಫಿಕ್ಸ್ ಮಾಡುವಂಥದ್ದು, ಅಲ್ಲಿ ಸ್ಟ್ರೀಟ್ ನಿರ್ಮಾಣ ಮಾಡುವಂಥದ್ದು, ನದಿ ಬದಿಯಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಒಂದು ಸ್ಟ್ರೀಟ್ ನಿರ್ಮಾಣ ಮಾಡಬೇಕು.
ಹಾಂ,
ಸ್ಟ್ರೀಟ್ ಒಳ್ಳೆ ರಸ್ತೆ ಮಾಡಿ ಅಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಅದೊಂದು ಒಳ್ಳೆ.
ಅದು ಒಟ್ಟು ಎಷ್ಟು ಬರೀತದೆ ಅದು?
352 ಕೋಟಿ ರೂಪಾಯಿಯ ಅನುದಾನ
ಅದು ಬಜೆಟ್ ಅಲ್ಲಿ ಘೋಷಣೆ ಆಗ್ತದಾ?
ಇಲ್ಲ, ಅದಕ್ಕೆ ಬದಲಿ 355 ಕೋಟಿ ರೂಪಾಯಿ ಅನುದಾನ
ಈ 400 ಕೋಟಿಯಲ್ಲಿ ಅದಿದೆ.
ನೀವು ಎಕ್ಸ್ಪೆಕ್ಟ್
ಅದು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ 300 ಆಗಿದೆ. ಇಡೀ ಕರ್ನಾಟಕದ 45 ಶಾಸಕರನ್ನು ಕರೆದಿದ್ದಾರೆ. ನಾನು ಚರ್ಚೆ ಮಾಡಿ ನಮಗೆ ಎತ್ತಿನ ಹೊಳೆಯ ನೀರು ನಿಮಗೆ ಕೊಡ್ತೀವಿ, ನಾನು ಪಶ್ಚಿಮ ವಾಹಿನಿಗೆ ಯಾವುದು ದುಡ್ಡು ಕೊಡೋದಿಲ್ಲ, ಎತ್ತಿನ ಹೊಳೆಗೆ 26,000 ರೂಪಾಯಿ ಕೋಟಿ ಕೊಡ್ತಾರೆ. ನಮಗೆ ಏನಿದೆ ಸ್ವಾಮಿ? ನಾವಿರುವಂಥದ್ದು ಒಬ್ಬ ಶಾಸಕ ಇಲ್ಲಿ ನದಿ ತೀರದಲ್ಲಿ ಇರುವಂಥದ್ದು, ಬಾಕಿ ಎಲ್ಲ ಸಮುದ್ರ ತೀರದಲ್ಲಿ ಇರುವಂಥ ಶಾಸಕರು ಇರುವುದು. ನದಿ ತೀರದಲ್ಲಿ ನಾನು ಒಬ್ಬನೇ ಇರುವುದು. ಸೊ ನಮಗೆ ಕುಡಿಯುವ ನೀರಿಗೆ ತೊಂದರೆ ಆಗಿದೆ. ಈಗ ಇನ್ನು ಮುಂದೆ ನಾವು ದೊಡ್ಡ ಡ್ಯಾಮ್ ಆಗದಿದ್ದರೆ ನಮಗೆ ಕುಡಿಯುವ ನೀರು ಕೂಡ ಮುಂದಿನ ದಿವಸ ತೊಂದರೆ ಆಗ್ತದೆ. ಅಲ್ಲೆಲ್ಲ ಎತ್ತಿನ ಹೊಳೆಗೆ ಮೇಲೆ ಹೋಗ್ಲಿಕ್ಕೆ ಆಯಿತು. ನಾವಿಲ್ಲಿ ಶೇಖರಣೆ ಮಾಡದಿದ್ದರೆ ನಮಗೆ ಖಂಡಿತ ಇನ್ನೂ 10-15 ವರ್ಷ ಆಗುವಾಗ ನಮಗೆ ಕುಡಿಯುವ ನೀರಿಗೆ ಬರಗಾಲ ಬರ್ತದೆ. ಅದಕ್ಕೆ ನಾವು ಕೊಟ್ಟಿರುವಂಥದ್ದು 352 ಕೋಟಿ ರೂಪಾಯಿ ಉಪ್ಪಿನಂಗಡಿಯಲ್ಲಿ ದೊಡ್ಡ ಬ್ರಿಡ್ಜು, ಇನ್ನೊಂದು ಬರಲಿಕ್ಕಿದೆ ಕಟಾರದಲ್ಲಿ 250 ಕೋಟಿ.
ಕಟಾರ.
ಅದು ಎರಡು ಬಂದರೆ ಜೀವನ ಪರ್ಯಂತ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರಿಗೆ, ತೋಟಕ್ಕೆ, ಕೃಷಿಗೆ, ಅಂತರ್ಜಲಕ್ಕೆ ಯಾವುದೇ ತೊಂದರೆಗಳಿಲ್ಲ.
ಅದು ಯಾವಾಗ ಇದಲ್ಲೇ ಬಂತಾ ಈ ಮೂರು?
ನಮ್ಮ ಕಟಾರದಲ್ಲಿ 250 ಕೋಟಿ ಪ್ರಪೋಸಲ್ ಏನಿದೆ ಅದನ್ನು ಬಜೆಟಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮುಂದಿನ ಬಜೆಟಿಗೆ.
ಈ 1070ರಲ್ಲಿ ಅದಿಲ್ಲಲ್ಲ, ಆಗ ನೀವು ಕಳೆದ ವರ್ಷ ಅದಿಲ್ಲ.
ಇಲ್ಲ ಇಲ್ಲ, ಅದು ಅನುದಾನ ಆಗಬೇಕಿಲ್ಲ. ಅದನ್ನು ಮೊನ್ನೆ ಆಗಿದ KNNL ಮೀಟಿಂಗಲ್ಲಿ ಅನುಮೋದನೆ ಮಾಡಿಸಿ, ಚರ್ಚೆ ಮಾಡಿ, ಅವರಿಗೆ ವಿನಂತಿ ಮಾಡಿ ಅದನ್ನು ಅನುಮೋದನೆ ಮಾಡಿ ಫೈನಲ್ ಮೀಟಿಂಗಿಗೆ ಹೋಗಿದೆ. ಅದಾದ ಕೂಡಲೇ ನಿಮಗೆ ಹೇಳ್ತೀನಿ. ಅದು ಆದರೆ ಉಪ್ಪಿನಂಗಡಿಯ ಒಂದು ಕನಸು ನನಸಾಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದೇವರ ದಯದಲ್ಲಿ ಇನ್ನು 10 ದಿವಸದ ಒಳಗೆ ಅದಕ್ಕೆ ಅನುಮೋದನೆ ಕೂಡ ಸಿಗ್ತದೆ.
ಉಳಿದ 48 ಕೋಟಿ ಯಾವುದಕ್ಕೆ ಸರ್?
250.
ಯಾವುದು?
400 ಕೋಟಿಯಲ್ಲಿ 352 ಕೋಟಿ ಉಪ್ಪಿನಂಗಡಿ.
ಆನಂತರ PWD ರಸ್ತೆಗೆ ಇನ್ನೊಂದು ಉಪ್ಪಿನಂಗಡಿಯನ್ನು ಫುಲ್ ಮಾಡಬೇಕಂತ ಅದಕ್ಕೆ ಒಂದು 15 ಕೋಟಿಯನ್ನು ಕೇಳಿದ್ದೀವಿ.
ಕಿಂಡಿ ಅಣೆಕಟ್ಟು.
ಕಿಂಡಿ ಅಣೆಕಟ್ಟುಗಳು ಸುಮಾರು 30 ಕಿಂಡಿ ಅಣೆಕಟ್ಟುಗಳನ್ನು ಕೇಳಿದ್ದೀವಿ. 400 ಫುಟ್ ಬ್ರಿಡ್ಜ್ ಕಾಲು ಸಂಕಗಳು, ಅಲ್ಲಲ್ಲಿ ಕಾಲು ಸಂಕಗಳನ್ನು ಕೇಳಿದ್ದೀವಿ. ಆನಂತರ ತಡೆಗೋಡೆಗೆ ಒಂದು 15 ಕೋಟಿ ರೂಪಾಯಿಯನ್ನು ಕೇಳಿದ್ದೀವಿ. ನಮ್ಮ ಗ್ರಾಮ ನಮ್ಮ ರಸ್ತೆಯಲ್ಲಿ ಸುಮಾರು 250 ಕೋಟಿ ರೂಪಾಯಿ ಅನುದಾನಗಳನ್ನು ಕೇಳಿದ್ದೇವೆ. ಇದೆಲ್ಲ ನಮ್ಮ ಬೇಡಿಕೆ. ಅದು ಬಂದರೆ ಈ ವರ್ಷನೂ ಕೂಡ ನಾವು 1,000 ಕೋಟಿ ದಾಟಬಹುದು. ಬಂದ ಮೇಲೆ ನಿಮ್ಮನ್ನೆಲ್ಲ ಕರೆದು ಹೇಳ್ತೀನಿ, ಆಗೋ ಮೊದಲು ಹೇಳೋದಿಲ್ಲ. ನಮ್ಮ ಗ್ರಾಮ ನಮ್ಮ ರಸ್ತೆ ಆಲ್ಮೋಸ್ಟ್ ಆಗಿದೆ. ಅದರಲ್ಲಿ ನಾವು ಒಂದು 200 ಕೋಟಿ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಅದು 1 ಕೋಟಿ ಸಿಮೆಂಟ್.
ಸಿಮೆಂಟ್. ಮೊನ್ನೆ ಎಲ್ಲರ ಮೆಡಿಕಲ್ ಕಾಲೇಜಿನ ಬಗ್ಗೆ ಸತತ 3 ತಿಂಗಳಿಂದ ಎಲ್ಲರ ಮನವನ್ನು ಒಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಮೊನ್ನೆ ಮುಖ್ಯಮಂತ್ರಿಯವರು ಮಂಗಳೂರಿಗೆ ಬಂದಾಗ ಅವರ ಜೊತೆಯಲ್ಲಿ ಕಾರಲ್ಲಿ ಹೋಗಿ ಪ್ರಮುಖರನ್ನು ಕೂರಿಸಿಕೊಂಡು ಸುಮಾರು 25 ನಿಮಿಷಗಳ ಚರ್ಚೆಯನ್ನು ಮಾಡಿದೆ.
ಅದು ಗೊತ್ತಿಲ್ಲ. ಹಾಂ, ಸರಿ ಸರ್.
ಅದಕ್ಕೆ ಹಣದ ಜೋಡಣೆಯನ್ನು ಕೂಡ ಯಾವ ರೀತಿ ಮಾಡಬಹುದು ಅಂತ ಅವರಿಗೆ ಕೆಲವು ನಮ್ಮಲ್ಲಿರುವಂಥ ಮಾಹಿತಿಗಳನ್ನು ಅವರ ಜೊತೆ ಹಂಚಿಕೊಂಡಿದ್ದೇನೆ. ಅದಕ್ಕೆ ಮೌಖಿಕ ಒಪ್ಪಿಗೆಯನ್ನು ಮುಖ್ಯಮಂತ್ರಿಯವರು ಕೊಟ್ಟಿದ್ದಾರೆ. ನಮ್ಮ ವೈದ್ಯಕೀಯ ಮಂತ್ರಿಗಳು ಅವರ ಹತ್ರ ಕೂಡ ಪ್ರಪೋಸಲನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ನಮ್ಮ ಈ ಭಾಗದ ಎಲ್ಲ ಪ್ರಮುಖರು, ಎಲ್ಲ ನಮ್ಮ ಭಾಗದ ಪ್ರಮುಖರು ಯಾರಿದ್ದಾರೆ ಅವರಿಗೆಲ್ಲ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ಸೊ ಪ್ರಯತ್ನದ ಮೇಲಿನ ಹಂತದಲ್ಲಿ ಇದ್ದೇನೆ. ಈ ಸಲ ಸಿಗಬೇಕು ಅಂತ ನಮ್ಮ ವಿಚಾರ. ಈ ಸಲ ಸಿಗಬೇಕು, ನಮಗೆ ಪ್ರಯತ್ನಗಳಾಗ್ತದೆ, ದೇವರ ದಯೆಯಲ್ಲಿ ಸಿಗ್ಬೋದು ಅಂತ ನನ್ನ
ಪಾದಯಾತ್ರೆ ಯಾತ್ರೆ ಕೂಡ ಮಾಡ್ತೇನೆ ಅಂತ ಹೇಳಿದ್ದೀರಿ.
ಪಾದಯಾತ್ರೆದ ಬಗ್ಗೆಯೂ ಕೂಡ ಮುಖ್ಯಮಂತ್ರಿಯವರ ಹತ್ರ ಚರ್ಚೆಯನ್ನು ಮಾಡಿದೆ.
ನಿಮ್ಮಲ್ಲಿ
ನಾವು ಕೊಡದಿದ್ರೆ ಎಲ್ಲ ನೀವು ಪಾದಯಾತ್ರೆ ಮಾಡೋದು ಅನ್ನೋ ವಿಚಾರವನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗೆ ಒಮ್ಮೆಲೆ ನಾವು ಪಾದಯಾತ್ರೆ ಮಾಡಿ ಅವರಿಗೆ
ನೆಗೆಟಿವ್ ಆಗೋದು ಬೇಡ.
ನೆಗೆಟಿವ್ ಆಗುವುದು ಬೇಡ. ಈಗ ಪಾಸಿಟಿವ್ ಹಂತದಲ್ಲಿದೆ. ಅವರು ಒಬ್ಬರು ಅಲ್ಲ, ಎಲ್ಲ ಮಂತ್ರಿಗಳು. ಯಾಕಂತ ಹೇಳಿದ್ರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಸುಮಾರು 1600 ಕೋಟಿ ರೂಪಾಯಿ ಡೆಪಾಸಿಟ್ ಇದೆ ಬ್ಯಾಂಕಲ್ಲಿ. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಏನು ಮೆಡಿಕಲ್ ಕಾಲೇಜುಗಳನ್ನು ಆಪರೇಷನ್ ಮಾಡ್ತದೆ, ಮ್ಯಾನೇಜ್ಮೆಂಟ್ ಮಾಡ್ತದೆ, ಅದರಲ್ಲಿ 1500 600 ಕೋಟಿ ರೂಪಾಯಿ ಎಷ್ಟೋ ವರ್ಷಗಳಿಂದ ಬ್ಯಾಂಕಲ್ಲಿ ಡೆಪಾಸಿಟ್ ಇದೆ. ಅದನ್ನು ಕೂಡ ಅದು ಮುಖ್ಯಮಂತ್ರಿಯವರ ಗಮನಕ್ಕೆ ಇದೆ. ಅದರಿಂದ ಒಂದು ರಾಜ್ಯದಲ್ಲಿ ಕನಿಷ್ಠ 10 ಮೆಡಿಕಲ್ ಕಾಲೇಜುಗಳನ್ನು ಆರಂಭಿಸ್ಬೋದು. ಇನ್ನು ನೆಕ್ಸ್ಟಿಗೆ ಈಗ ಮೆಡಿಕಲ್ ಕಾಲೇಜ್ ಆರಂಭ ಮಾಡಿದರೆ ನಮಗೆ ಒಂದೇ ವರ್ಷದಲ್ಲಿ 1000 ಕೋಟಿ ಬೇಕಂತಿಲ್ಲಲ್ಲ, 200 ಕೋಟಿ ಸಿಕ್ಕಿದ್ರೆ ಸಾಕು. ನೆಕ್ಸ್ಟಲ್ಲಿ ಬಜೆಟಲ್ಲಿ ಹಂತಲ್ಲಿ ಒಂದು ವರ್ಷದಲ್ಲಿ ಕಾಮಗಾರಿ ಆಗೋದಿಲ್ಲಲ್ಲ, ನೆಕ್ಸ್ಟ್ ಇಯರಲ್ಲಿ ಆಗುವಂಥದ್ದು. ಅಲೋಕೇಶನ್ ಮಾತ್ರ ಮಾಡುವಂಥದ್ದು. ಅದಕ್ಕೆ ಎಲ್ಲ ವ್ಯವಸ್ಥೆಗಳು ನಡೀತಿದೆ. ದೇವರ ದಯೆಯಲ್ಲಿ ನಮಗೆ ಸಿಗಬಹುದು ಅಂತ ನಮ್ಮ
ಸರ್, ಈಗ.
ಫೆಬ್ರವರಿ ಎಂಡಿಗೆ ಬಿಟ್ಟುಕೊಡ್ಲಿಕ್ಕೆ ಅವರು ಮಾರ್ಚ್ ಡೆಡ್ಲೈನು ಫೆಬ್ರವರಿ ಆಗ್ಬೋದು. ಇನಾಗ್ರೇಷನ್ ಸ್ವಲ್ಪ ಹೆಚ್ಚಿನ ಅನುದಾನ ಬೇಕು ಅಂತ ಕೋರ್ಟ್ನವರು ಕೇಳಿದ್ದಾರೆ, ಅದು ಕೊಡ್ತೇನೆ ಅವರಿಗೆ. ಇದು ವಸತಿ ಗೃಹ ಕಟ್ಟಲಿಕ್ಕೆ
ಸರ್, ಈ ನಿವೇಶನ ಪತ್ರ.
ಅದು ಇದು ಮಾಡಿ ಫೆಬ್ರವರಿ ಎಂಡಿಗೆ ಮಾಡದಿದ್ದರೆ ನಾವು ಒಂದು ರ್ಯಾಲಿ ಮಾಡಬೇಕು. ಯಾಕಂದರೆ ನಮಗೆ ಸಾಕಾಗಿದೆ ಅಲ್ಲಿ ಧೂಳು ತಿಂದು ಹೋಗುವಂಥದ್ದು. ಅವ್ರು ಸ್ವಲ್ಪ ಜನ ಜಾಸ್ತಿ ಹಾಕಿ ಮಾಡಿದರೆ, ಈಗಲೂ ಹೇಳ್ತೀನಿ, ಫೆಬ್ರವರಿ ಎಂಡಿಗೆ ಅವ್ರಿಗೆ ಅಪ್ರೋಚ್ ಮಾಡಿ ಕೊಡ್ಬೋದು.